ಗುಲ್ಬರ್ಗ ರೋಟರಿ ಕ್ಲಬ್ ವತಿಯಿಂದ ಕಲಬುರಗಿಯಲ್ಲಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿನಿಯರಿಗೆ ಉಚಿತ ಸೈಕಲ್ ವಿತರಣೆ ಮಾಡಲಾಯಿತು ನಗರದ ಪೌಲ್ ಹ್ಯಾರಿಸ್ ಆಡಿಟೋರಿಯಂನಲ್ಲಿ ಆಯೋಜನೆ ಮಾಡಲಾಗಿದ್ದ ಸಮಾರಂಭವನ್ನು ಕೆಕೆಆರ್ಡಿಬಿ ಅಧ್ಯಕ್ಷ ಡಾಕ್ಟರ್ ಅಜಯ್ ಸಿಂಗ್ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿ ವಿದ್ಯಾರ್ಥಿನಿಯರಿಗೆ ಸೈಕಲ್ ವಿತರಿಸುವ ರೋಟರಿ ಕ್ಲಬ್ ಕಾರ್ಯ ಶ್ಲಾಘನೀಯವಾಗಿದೆ ಎಂದು ತಿಳಿಸಿದರು we are here to help people. we do it in one way or the other. because whatever we need to do, like a father of nation mahatma gandhi said, you be the change you want to see in the world. if at all you need to do anything, first we need to start with ourselves. so i'm very glad that such initiatives which are being done by rotary club, like you are concentrating on women empowerment, on mental health, and also world peace because today we are seeing the situation what's happening in israel what's happening in ukraine and other what happened in afghanistan soon there are so many wars which we have never seen but this generation in the last couple of years what we are witnessing is there are so many wars happening so we need to concentrate so much on world peace we need to con concentrate on mental health also we keep reading about people there is so much of pressure nowadays stress is involved ವಿ ಡೋಂಟ್ ಕಾನ್ಸನ್ಟ್ರೇಟ್ ಆನ್ ದ ಮೆಂಟಲ್ ಹೆಲ್ತ್ ಸೊ ಸಿನ್ಸ್ ಯು ಆರ್ ಯು ಆರ್ ರಿಯಲಿ ಡೂಯಿಂಗ್ ದಿಸ್ ಐ ರಿಯಲಿ ವಾನ್ ಟು ಕಂಗ್ರ್ಯಾಚುಲೇಟ್ ಆಲ್ ಆಫ್ ಯು ಆ್ಯಂಡ್ ಮೋರ್ಸೋ ಹ್ಯಾವ ವಾಟ್ ಯು ಯುರ್ ಡೂಯಿಂಗ್ ಇನ್ ದಾಂಗ್ರೆಸ್ ಗೌರ್ಮೆಂಟ್ ಇಸ್ ಡೂಯಿಂಗ್ ವುಮೆನ್ ಎಂಪವರ್ಮೆಂಟ್ ಇಸ್ ವೆರಿ ಗ್ರೇಟ್ಲಿ ಅಪ್ರಿಷಿಯೇಟೆಡ್ ಬಿಕಾಸ್ ಯು ಆರ್ ವಿ ಹ್ಯಾವ್ ಗಿ ಯು ಆರ್ ಪ್ರೊವೈಡಿಂಗ್ ಆಲ್ಮೋಸ್ಟ್ ಸೈಕಲ್ಸ್ ಟು ಆಲ್ ದ ಗರ್ಲ್ ಚೈಲ್ಡ್ ಯರ್ ಇಟ್ಸ್ ಅ ವೆರಿ ಗುಡ್ ಥಿಂಗ್ ಬಿಕಾಸ್ ವುಮೆನ್ ಎಂಪವರ್ಮೆಂಟ್ ವಿ ಆಲ್ಸೋ ಬಿಲೀವ್ ಇನ್ ಈಗಾಗಲೇ ನಾವು ಒಂದು ಸ್ತ್ರೀ ಶಕ್ತಿ ಯೋಜನೆ ನಾವು ಮಾಡಿದ್ದೀವಿ ಉಚಿತವಾಗಿ ಬಸ್ ಪಾಸಸ್ ನಾವು ಕರ್ತಾಯಿದೀವಿ ಐ ಡೋಂಟ್ ಟು ಯೂಸ್ ಇಟ್ ಆ್ಯಸ್ ಅ political uh, stage. There are various other times to do it but I am very glad that all of you are getting together and doing this. I would want to say that from me being the chairman of Kalyan Karnataka region and also a uh, representative of a constituency here, whatever little bit help, whatever I could provide as a uh, representative of the uh, legislative assembly as well as from the Kalyan Karnataka board, regional development board, I will be more glad to do it. ಲೈಕ್ ಯು ರ್ಯಾ ಲೈಕ್ ಯು ಐಕ್ವೆ ಫಂಕ್ಷನ್ ಐ ಆಮ್ ಡೆಫಿನೆಟ್ಲಿ ಗೋಂಡ್ ಬಿ ಎ ಪಾರ್ಟ್ ಆಫ್ ಇಟ್ ದಸ್ ನೋ ಡೌಟ್ ಅಬೌಟ್ ಇಟ್ ಬಟ್ ಲೆಟ್ ಮಿ ಸಿ ಫೋರ್ ದ ಅದರ್ ಪೀಪಲ್ ಆಲ್ಸೋ ಐ ಕುಡ್ ಇನ್ವೈಟ್ ಬಟ್ ನಾವ್ ಬಿಕಾಸ್ ಐ ಡೋಂಟ್ ಟೇಕ್ ಮಚ್ ಟೈಮ್ ಐ ಥಿಂಕ್ ಅವರ್ ಕಮಿಷನರ್ ಆ್ಯಂಡ್ ಮ್ಯಾಡಮ್ ಆ್ಯಂಡ್ ಎವ್ರಿ ಒನ್ ಆಲ್ಸೋ ದೇ ಆರ್ ಗೋಂಟ್ ಸ್ಪೀಕ್ ಬಟ್ ಐ ಹ್ಯಾವ್ ಟು ಗೋ ಟು ಮೈ ಕಾನ್ಸ್ಟಿಟ್ಯೂನ್ಸಿ ವಿ ಹ್ಯಾವ್ ಕುಮ್ಮೆಲ್ಲ ಇದೆ ಅಲ್ಲ ಈಗ ಎಲ್ಲರು ಕಾಯ್ತಾ ಇದ್ದಾರೆ ಅವರೆಲ್ಲ ಬೆಳಗ್ಗೆ ನಾವು ಒಂಬತ್ತುವರೆಗೆ ನಾವು ಬಿಡಬೇಕಾಗಿತ್ತು ನಾನು ಹೇಳಿದೆ ನಿನ್ನೆ ಸುಭಾಷ್ ಮಂಗಾನಿ ಅವ್ರಿಗೂ ಕೂಡ ಹೇಳಿದೆ ನಾನು ಜಲ್ದಿ ಬಂದ್ಬಿಟ್ಟು ಹೋಗ್ತೀನಿ ಅಂತ ಆದರೆ ಎಲ್ಲ ಒಂದು ಕಾರ್ಯಕ್ರಮ ಬಂದ್ರೆ ಒಂದು ಐದತ್ತು ನಿಮಿಷದಲ್ಲಿ ಹೋಗೋಕ್ಕಾಗಲ್ಲ ತಾವೆಲ್ಲರೂ ನಾನು ಕರ್ಸಿದ್ರಿ ಧನ್ಯವಾದಗಳು ಯಾವಾಗಲೂ ತಮ್ಮ ಜೊತೆ ಇದೆ ಸಮಾರಂಭವನ್ನು ಉದ್ದೇಶಿಸಿ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಜಯಶ್ರೀ ಮತ್ತಿಮೂಡ್ ಅವರು ಮಾತನಾಡಿ ರೋಟರಿ ಕ್ಲಬ್ ಕಳೆದ ಹಲವು ವರ್ಷಗಳಿಂದ ಸಮಾಜಮುಖಿ ಕಾರ್ಯ ಮಾಡುವ ಮೂಲಕ ಜನಮನ್ನಣೆ ಗಳಿಸಿದೆ ಎಂದು ಅಭಿಪ್ರಾಯಪಟ್ಟರು ಮಕ್ಕಳಿಗೆ ಹಾಯ್ ಫುಲ್ ಖುಷಿ ಇದ್ದಿರಲ್ಲ ಸೈಕಲ್ ಬಂತು ಈಗ ಮುಂದೆ ಎಕ್ಸಾಮ್ ಬರ್ತಾವೆ ಸೊ ಏನು ಮಾಡ್ಬೇಕು ದಾಗ ಫುಲ್ ಸ್ಕೋರ್ ಹೌದಲ್ಲ ಮಾಡ್ತಿರಿ ಬೆಳಗ್ಗೆ ಹಿಡ್ಕೊಂಡು ನಿಂತಿರಿ ಪಾಪ ಫುಲ್ ಬಿಸಿಲದ ಅಂತೂ ಅದು ಎಲ್ಲಿ ಕಾಣಿಸ್ತಾ ಇಲ್ಲ ಒಂದೇ ಕಾಣಿಸ್ಲಿಕ್ಕೆ ಏನಂತಂದ್ರೆ ಫುಲ್ ಖುಷಿ ಇದ್ರಿ ಯಾಕ ಸೈಕಲ್ ಸಿಕ್ಕದ ಸೈಕಲ್ ಮ್ಯಾಗೆ ಡೈಲಿ ಸ್ಕೂಲಿಗೆ ಬರ್ತೀರಿ ಹೌದಲ್ಲ ಸೊ ಎಲ್ಲರಿಗೆ ಕಾಂಗ್ರೆಚುಲೇಷನ್ ಫುಲ್ ವೆಲ್ ಸ್ಟಡಿ ಮಾಡಿರಿ ನಿಮ್ದು ಸೈಕಲಿಗೆ ಆಗಲಿ ಸರ್ ಹೇಳ್ದಂಗೆ ಸೇಫಾಗಿ ಸ್ಕೂಲಿಗೆ ಬರ್ರಿ ಸೇಫ್ ಆಗಿ ಮನೆಗೆ ಹೋಗ್ರಿ ವೆಲ್ ಸ್ಟಡಿ ಮಾಡ್ರಿ ಆಮೇಲೆ ನನ್ನ ರೋಟ್ರಿ ಕ್ಲಬ್ಬಿಗೆ ತುಂಬ ಧನ್ಯವಾದ ಹೇಳ್ತೀನಿ ಯಾಕಂದ್ರೆ ಸಾಕಷ್ಟು ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾರೆ ಲಾಸ್ಟ್ ಇಯರ್ ನಮ್ಮ ಮಗವದಾಗ ಕೂಡ ಕಂಪ್ಯೂಟರ್ದು ಪ್ರೋಗ್ರಾಮ್ ಮಾಡಿದ್ರು ಭಾಳ ಒಳ್ಳೆ ರೀತಿಯಲ್ಲಿ ಸ್ಪೆಷಲಿ ಮಂಗನೆ ಅನ್ನೋರಿಗೆ ಯಾಕಂತಂದ್ರೆ ಹೇಳ್ತಿದ್ದಿರಲಿಲ್ಲ ಅಂದ್ರೆ ಎರಡು ಎರಡು ನಿಮಿಷ ಕಳಿಸ್ರಿ ಸರ್ ಅಂತಂದು ಹೇಳಿದ್ರು ಆ್ಯಕ್ಚುಲಿ ಬರ್ತಿರ್ಲಿಲ್ಲ ಅಂದ್ರೆ ನಮ್ಮ ಮಿಸ್ ಮಾಡ್ಕೊತಿದ್ದು ಕಾರ್ಯಕ್ರಮ ಮಕ್ಕಳ ಮ್ಯ ಫೇಸ್ ಮ್ಯಾಗಿಂದು ಒಂದು ಖುಷಿ ನೋಡಲಿಕ್ಕೆ ಮಿಸ್ ಮಾಡ್ಕೊತಿದ್ದೆ ಭಾಳ ಖುಷಿ ಆಗ್ತದ ಸ್ಪೆಷಲಿ ನಮ್ದೆಲ್ಲ ಮೀಡಿಯಾ ನನ್ನ ಟೀಮಿಂದೆಲ್ಲ ಎಲ್ಲ ಬ್ರದರ್ಸ್ಗಳಿಗೆ ಕೂಡ ನಾನು ಧನ್ಯವಾದ ಹೇಳ್ತೀನಿ ಯಾಕಂದ್ರೆ ಯಾವುದೇ ಕಾರ್ಯಕ್ರಮ ಇರಲಿ ಅವ್ರು ಇರಲಿಲ್ಲ ಅಂತಂದ್ರೆ ಆ ಕಾರ್ಯಕ್ರಮ ಶೋ ಶೋಭೆನೇ ಬರಲ್ಲ ಯಾಕಂದ್ರೆ ಅಷ್ಟು ಅವ್ರ ಒಂದು ಒಳ್ಳೆ ಕೆಲಸಗಳನ್ನು ಮಾಡ್ತಾರೆ ಅವರು ವೆಲ್ ಸಪೋರ್ಟ್ ಅದ ಸರ್ ಅವ್ರದ್ದು ಕೂಡ ಆಮೇಲೆ ನಮ್ಮ ಅಜಯ್ ಸರ್ ಅವ್ರದ್ದು ಮತ್ತೆ ನನ್ನ ರೋಟರಿ ಇನ್ ಅವ್ರೆಲ್ಲರೂ ಹೇಳ್ದಂಗೆ ಸರ್ ಕೂಡ ಗ್ರಾಮೀಣ ಮತ ಕ್ಷೇತ್ರದ ಶಾಸಕರು ಬಸವರಾಜ್ ಮತ್ತಿಮೋಡ್ ಅವರು ಕೂಡ ಸದೈವ ರೋಟರಿ ಕ್ಲಬ್ ಜೊತೆ ಇರ್ತಾರ ಅಂತ ಈ ಮಾತು ಹೇಳಿ ಇಲ್ಲಿ ಕರೆಸಿ ಎರಡು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ಕ ತಮ್ಮ ಸಮಾರಂಭದಲ್ಲಿ ಡಾಕ್ಟರ್ ಅಜಯ್ ಸಿಂಗ್ ಹಾಗೂ ಜೈಶ್ರೀ ಮತ್ತಿಮುಡ್ ಹಾಗೂ ನಗರ ಪೊಲೀಸ್ ಆಯುಕ್ತರಾದ ಚೇತನ್ ಅವರು ವಿದ್ಯಾರ್ಥಿನಿಯರಿಗೆ ಸೈಕಲ್ ವಿತರಣೆ ಮಾಡಿದರು ಇದೇ ಸಮಾರಂಭದಲ್ಲಿ ರೋಟರಿ ಕ್ಲಬ್ನ ಮಾಣಿಕ್ ಪವಾರ್ ಶಾಂತಕುಮಾರ್ ಬಿಲ್ಗುಂದಿ ಜಗದೀಶ್ ಮಾಲು ಕಾರ್ಯಕ್ರಮದ ಆಯೋಜಕರಾದ ರಾಮ್ ಶಾನ್ಭೋಗ್ ಶಶಾಂಕ್ ಬಲ್ಡವಾ ಸ್ವಾಗತಿಸಿದರು ಮಾಣಿಕ್ ಪವಾರ್ ಗಿರಿಧರ್ ಮುಕ್ಕಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು